ಎಮ್ಮಿಗನೂರಿನ ಪರಮ ಪೂಜ್ಯ ಷಡ್ಸ್ಥಲ ಬ್ರಹ್ಮಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಮಾಜಿ ಸಚಿವರಾಗಿರುವಂತಹ ರೇಣುಕಾಚಾರ್ಯರವರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಆಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಆಚಾರ್ಯ ಶೃಂಗ ಸಮ್ಮೇಳನ ಜಗದ್ಗುರು ಪಂಚಪೀಠಾಧೀಶ ದಿವ್ಯ ಸಾನ್ನಿಧ್ಯದಲ್ಲಿ ರಂಭಾಪುರಿ ಪೀಠದ, ಉಜ್ಜಯಿನಿ ಪೀಠದ, ಶ್ರೀಶೈಲ ಪೀಠದ, ಕಾಶಿ ಪೀಠದ 5 ಜನ ಜಗದ್ಗುರುಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಿಸಿ ಸಮಾರಂಭದಲ್ಲಿ ಭಾಗವಹಿಸಿ ವೇದಿಕೆ ಮೇಲ್ಗಡೆ ಮತ್ತು ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಶಿವಾಚಾರ್ಯ ಪಾದಕಮಲಗಳಿಗೆ ನನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಈ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಮಾತನಾಡಿ ಸಭೆಯಿಂದ ನಿರ್ಗಮಿಸಿದ ಗೌರವದ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಹಿರಿಯರಾದ ಶಾಮನೂರು ಶಿವಶಂಕರಪ್ಪ ಎರಡಿದ್ದಾರೆ ಮತ್ತು ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ರೈತ ನಾಯಕರು, ಅಭಿವೃದ್ಧಿ ಅಧಿಕಾರರು, ಮಾರ್ಗದರ್ಶಕರಾದ ಸನ್ಮಾನ್ಯ ಯಡಿಯೂರಪ್ಪನವರು ಸಹ ಉಪಸ್ಥಿತರಿದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವದ ಗಣ್ಯಮಾನ್ಯರೇ, ಸಚಿವರುಗಳೇ, ಮಾಜಿ ಮುಖ್ಯಮಂತ್ರಿಗಳೇ, ರಾಜ್ಯದ ಅಧ್ಯಕ್ಷರೇ, ಎಲ್ಲ ಸಮಾಜದ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಸಮಸ್ತ ಸಮಾಜದ ಬಂಧುಗಳೇ, ಹಿರಿಯ ಕಿರಿಯ ಬಂಧುಗಳೇ, ಯುವ ಮಿತ್ರರೇ, ಶ್ರದ್ಧೆ ತಾಯಂದಿರೇ, ಸಹೋದರರೇ, ಮಾಧ್ಯಮದ ಸ್ನೇಹಿತರೆ, ಇದು ಒಂದು ಐತಿಹಾಸಿಕ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ತಪ್ಪಾಗಲಾರದು. ನಾ ಚಿಕ್ಕವರಾಗಿದ್ದಾಗ 5 ಜನ ಪಂಚಪೀಠ ಸೇರ್ತಾರೆ ಅಂದ್ರೆ ಅದು ಬಹಳ ದೊಡ್ಡ ಸುದ್ದಿ ಆಗ್ತಿತ್ತು. ಪಂಚಪೀಠಾಧೀಶ್ವರ ಅಂದ್ರೆ ಇದು ಕೇವಲ ಬಿಳಿ ಆನೆಗಳಿದ್ದಂಗೆ ಹಳ್ಳಿಗಳಿಗೆ ಸಂಚಾರ ಮಾಡಲ್ಲ ಅಂತದ್ದು. ಇವತ್ತು ಈ ನಾಡಿನ ಲೋಕ ಕಲ್ಯಾಣಕ್ಕೋಸ್ಕರ ಸರ್ವೇ ಜನ ಸುಖಿನೋ ಭವಂತು ಅಂತೇಳಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ಸರ್ವ ಭಕ್ತರನ್ನ ಇವತ್ತು ನಾಡಿನ ಲೋಕ ಕಲ್ಯಾಣಕ್ಕೋಸ್ಕರ ಅವರ ತಪಸ್ಸನ್ನ ದಾರಿ ಎರೆದಿದ್ರೆ ಅದಕ್ಕೆ ನಾವು ಇವತ್ತೆಲ್ಲ ಸಂಕಲ್ಪ ಮಾಡಬೇಕು. ಹೆಚ್ಚು ಮಾತನಾಡಿದ್ರೆ ಬಹಳಷ್ಟು ಜನ ಹಿರಿಯರ ಪಂಚಪೀಠ ವರ್ಷ ಮಾತಾಡ್ತಾರೆ. ನನ್ನದೊಂದು ವಿನಂತಿ, ಇವತ್ತು ಈ ಕಾರ್ಯಕ್ರಮವನ್ನ, ಈ ಒಂದು ಕಾರ್ಯ ಏನು ಪಂಚಪೀಠ ಸಮ್ಮಿಲನ ಆಗಿದೆ ಅಂದ್ರೆ ಅದು ಹಿರಿಯರಾದ ಶಾಮನೂರು ಶಿವಶಂಕರಪ್ಪನವರ ಒಂದು ಕಾಳಜಿ ಕಳಕಳಿಯಿಂದ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮತ್ತು ಲಕ್ಷ್ಮೀಶ್ವರದಲ್ಲಿ 4 ಜನ ಗುರುಗಳು ಸೇರ್ತಾರೆ. ಶಾಮನೂರು ಮಲ್ಲಿಕಾರ್ಜುನ ಸಚಿವರು ಹೋಗ್ತಾ ಇದ್ರು ಕಾಶ್ಯಪ್ನವರೇ ಮುಕ್ತಿ ಮಂದಿರದಲ್ಲಿ. ನಾನು ಕರೆ ಮಾಡಿದೆ, ಪಂಚಪೀಠಾಧೀಶರು ಕರೆ ಮಾಡಿದ್ದೆ, ಬುದ್ಧಿ ಇವತ್ತು ಒಂದೊಳ್ಳೆ ಸಮಯ ಬಂದಿದೆ, ದಯಮಾಡಿ ನಾಡಿನ ಭಕ್ತರಿಗೆ ಸಂದೇಶ ಹೋಗ್ಬೇಕು, ತಾವು ಒಂದಾಗಬೇಕಂತ ಹೇಳಿ ವಿನಂತಿಯನ್ನು ಮಾಡಿದ್ದೆ ದೂರವಾಣಿ ಮುಖಾಂತರ. ಅವ ಶಾಮನೂರು ಮಲ್ಲಿಕಾರ್ಜುನ ಕರೆ ಮಾಡಿದೆ, ಸರ್ ಬಹಳ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ರಿ, ತಾವು ಆ ಸಭೆಯಲ್ಲಿ ಭಾಗವಹಿಸಿ ಪಂಚಪೀಠಾಧೀಶರ ವಿನಂತಿಯನ್ನು ಮಾಡ್ಬೇಕಂತ ಹೇಳಿ. ಏ ಹಳ್ಳಿ ಭಾಷೆ ಗೊತ್ತಾಗ ಮಲ್ಲಿಕಾರ್ಜುನ, ಏ ಬರೋ ಸ್ವಾಮಿ ನೀನು ಅಂದ್ರು. ಇಲ್ಲ ಸರ್ ಬಹಳ ಕೆಲಸ ನೀವು ಹೋಗ್ತಿದ್ರಿ ಹೇಳ್ರಿ ಅಂತ ಹೇಳಿ. ನಿಜವಾಗ್ಲೂ ಇವತ್ತು ಅದರ ಒಂದು ಪರಿಶ್ರಮದಿಂದ ಈ ಒಂದು ಪಂಚಪೀಠ ಸಮ್ಮಿಲನ ಆಗಿದೆ. ಈ ಒಂದು ಕೇವಲ ಅಷ್ಟೇ ಅಲ್ಲ, ಈ ದೇಶಕ್ಕೆ ಇವತ್ತು ಎಲ್ಲ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರಗಳಷ್ಟೇ ಅಲ್ಲ, ಪಕ್ಕದ ರಾಜ್ಯಗಳಲ್ಲಿ ವೀರಶೈವ ಲಿಂಗಾಯತದ್ದಾರೆ. ಬಂಧುಗಳೇ, ಇವತ್ತು ನಾವು ಸಂಕಲ್ಪ ಮಾಡಿ ಹೋಗ್ಬೇಕು, ಪರಮ ಪೂಜ್ಯರಲ್ಲಿ ವಿನಂತಿಯನ್ನು ಮಾಡಬೇಕು, ಪಂಚಪೀಠಾಧೀಶರು ವಿನಂತಿಯನ್ನು ಮಾಡಬೇಕು. ಇವತ್ತೇನು ಪಂಚಪೀಠಾಧೀಶರ ಮತ್ತು ಶಿವಾಚಾರ್ಯ ಶೃಂಗ ಸಮ್ಮೇಳನ ಆಗಿದೆ, ಇಲ್ಲಿಗೆ ನಿಲ್ಲಬಾರದು. ಇಲ್ಲಿಗೆ ನಿಲ್ತೆ ಅದು ತಪ್ಪು ಸಂದೇಶ ಹೋಗುತ್ತೆ. ಸನ್ಮಾನ್ಯ ಯಡಿಯೂರಪ್ಪರ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನನಗೆ ಇವತ್ತು ನೆನಪಾಗ್ತದೆ, ಆ ಸುತ್ತೂರಿನಲ್ಲಿ ವೀರಶೈವ ಬಸವ ಎಲ್ಲ ಪೀಠ ವೀರಶೈವ ಲಿಂಗ ಗಂಡು ಮೆಟ್ಟಿದ ಭೂಮಿ, ಇಲ್ಲಿ ಹೋರಾಟಕ್ಕೆ ಕರೆ ಕೊಟ್ಟರೆ ಹೋರಾಟಗಳು ಯಶಸ್ವಿಯಾಗ್ತವೆ. ನಮ್ಮ ಸಮಾಜವನ್ನ ಒಡಿತಕ್ಕಂಥ ಕೆಲಸವನ್ನು ದುಷ್ಟ ಶಕ್ತಿಗಳು ಮಾಡಿದಾಗ ಅಖಿಲ ಭಾರತ ವೀರಶೈವ ಸಮಾಜ ಸಭಾದ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರಿಗೆ ಸನ್ಮಾನ್ಯ ನಮ್ಮ ನಾಯಕರ ಯಡಿಯೂರಪ್ಪನವರು ಹೇಳಿದರು, ಶಿವಶಂಕರಪ್ಪ ನಮ್ಮ ಸಮಾಜ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಶಿವಶಂಕರಪ್ಪರು ಏನು ನಿರ್ಣಯ ಬರ್ತಾರೆ ಆ ನಿರ್ಣಯಕ್ಕೆ ನಾನು ಬದ್ಧನಾಗಿದೆ ಅಂತ ಹೇಳ್ತಕ್ಕಂಥ ಅದು ದೊಡ್ಡ ಮಾತು ಬಂಧುಗಳೇ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಂಕಷ್ಟದಲ್ಲಿ ಸಮಾಜ ಒಡೆಯಕ್ಕೆ ಬಿಡಲ್ಲ. ನಾವು ಶಿವಶಂಕರರ ಹಿರಿಯರು, ಅವರು ನಮ್ಮ ನಾಯಕರು, ಹಿರಿಯರು, ಸಮಾಜದ ಅಧ್ಯಕ್ಷರು. ಅದಕ್ಕೋಸ್ಕರ ಒಂದು ಯಡಿಯೂರಪ್ಪನವರು ಶಿವಶಂಕರಪ್ಪನವರು ಹೇಳಿ ನಮ್ಮೆಲ್ಲ ಸಚಿವರಿಗೆ ಹೇಳಿದ್ರು, ಯಾವುದೇ ಕಡೆ ಸಮಾಜ ಒಡೆಯಕ್ಕೆ ಬಿಡಬಾರದು, ನಾವೆಲ್ಲ ಒಟ್ಟಾಗಬೇಕು ಒಂದಾಗಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ಒಂದು ಪಂಚಪೀಠ ವಿನಂತಿ ಮಾಡ್ತೀನಿ, ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ, ಈ ಕೇವಲ ದಿಕ್ಸೂಚಿ ಭಾಷಣಗಳಾಗಬಾರದು. ಇದು ಏನ್ ಹೇಳ್ತಲ್ಲ, ಇದು ಸಾರ್ಥಕವಾಗಬೇಕಂದ್ರೆ ನಾವುಗಳು ಈ ಒಂದು ದಾವಣಗೆರೆ ವಿಜೇಂದ್ರ ಕಾಶ್ಯಪ್ ಅವರು ಹೇಳಿದ್ರು, ಏನು ಕೂಡಲ ಸಂಗಮದಲ್ಲಿ ಮಾಡ್ತೀವಿ ಅಂದ್ರೆ ಬಹಳ ಸಂತೋಷದ ವಿಚಾರ. ದಾವಣಗೆರೆಯಲ್ಲೂ ಸಹ ಈ ಕಾರ್ಯಕ್ರಮಗಳು ಏನು ಅಖಿಲ ಭಾರತ ವೀರಶೈವ ಮಹಾಸಭಾ ಕೇವಲ ಶಿಷ್ಯರು ಒಂದಾಗಲ್ಲ, ಮಠಾಧೀಶರು ಒಂದಾಗಬೇಕು. ಯಾವ್ದು ಮೀಸಲಾತಿ ಮತ್ತೊಂದು ಇಲ್ಲಿ ಒಳ ಪಂಗಡ ಏನಿಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭಾ ಏನು ನೀನೇ ಅದಕ್ಕೆ ನಾವೆಲ್ಲರೂ ಒಳಪಂಗಡಗಳು ಒಂದು ಮಾಡಬೇಕು, ಅವೈಜ್ಞಾನಿಕ ಜಾತಿಗಳನ್ನು ವಿರೋಧ ಮಾಡಬೇಕು. ಇದು ಸ್ವಾರ್ಥಕ್ಕೋಸ್ಕರ ಅಲ್ಲ, ರಾಜಕಾರಣಕ್ಕೋಸ್ಕರ ಅಲ್ಲ, ಮುಂದಿನ ಭವಿಷ್ಯಕ್ಕೋಸ್ಕರ ನಾವು ತ್ಯಾಗ ಮಾಡಬೇಕು, ಸಿದ್ಧವಾಗಿರ್ಬೇಕು ಅಂತ ಸಂಕಲ್ಪ ಮಾಡಿ ನಾವು ಗುರುಗಳಿಗೆ ಮತ್ತು ಎಲ್ಲ ವೀರಶೈವ ಲಿಂಗಾಯತ ಒಳಪಂಗಡ ಮಠಾಧೀಶರ ಜೊತೆಗೆ ಸಮಾಜದ ಬಂಧುಗಳು ಒಂದಾಗಿ ದಾವಣಗೆರೆಯಲ್ಲಿ ಈ ಐತಿಹಾಸಿಕ ಸಮಾವೇಶವನ್ನು ಮುಂದೆ ಮಾಡೋಕೆ ಅವಕಾಶವನ್ನು ಕೊಡಬೇಕು, ಮಾಡ್ಬೇಕಂತೇಳಿ ಇದರ ನೇತೃತ್ವವನ್ನು ನಾವು ಶಾಮನೂರು ಮಲ್ಲಿಕಾರ್ಜುನ ವಹಿಸಬೇಕು. ಅದೇ ರೀತಿ ಈ ರಾಜ್ಯದ ಭವಿಷ್ಯದ ಕಣ್ಮಣಿ, ಒಂದು ಭವಿಷ್ಯದ ನಾಯಕ ವಿಜಯೇಂದ್ರ ಅವರು ಇವತ್ತು ಈ ಕಾರ್ಯ ಬಹಳಷ್ಟು ಒತ್ತಡಗಳ ಮಧ್ಯೆ ಇದ್ದು, ಈ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು, ಸಮಾಜದ ಗುರುಗಳನ್ನ ಆಶೀರ್ವಾದ ಪಡಬೇಕು, ಬಂಧುಗಳ ಜೊತೆಗೆ ಒಂದೆರಡು ತಾಸು ಸಮಯವನ್ನು ಕಳಬೇಕಂತೇಳಿ ನಮ್ಮ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಬಂದವರೇ. ಮುಂಬರುವ ದಿನಗಳಲ್ಲಿ ದಾವಣಗೆರೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನ ನಾವು ನೀವು ಒಟ್ಟಾಗಿ ಮಾಡುವಂತ ತಿಳಿಸ್ತಾ, ಇದ್ರ ಜೊತೆಗೆ ದೃಷ್ಟಿ ಬದಲಿಸಿ ನೋಡು, ದೃಶ್ಯವೇ ಬದಲಾಯಿತು. ಹವ್ಯಾಸ ಬದಲಿಸಿ ನೋಡು, ವಿಚಾರಿಸಿ ನೋಡು, ದೇಶವೇ ಬದಲಾಯಿತು. ದೋಣಿ ಬದಲಿಸಬೇಕೆಂದಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀ ಸೇರುವ ದಡ ಎದುರಾದೀತು ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಇಂಥ ಒಂದು ಪಂಚ ಪೀಠಾಧೀಶ್ವರ ಹರಗುರು ಜಡಮೂರ್ತಿಗಳ ಈ ನಾಡಿನ ಎಲ್ಲ ಹಿರಿಯ ರಾಜಕಾರಣಿಗಳ ಮುತ್ಸದ್ದಿ ಅವಕಾಶ ಮಾಡಿಕೊಟ್ಟಂತೆ ಪಂಚಪೀಠಾಧೀಶ್ವರಿಗೆ ಶಿವಾಚಾರ್ಯರಿಗೆ ವಂದಿಸಿ ನಮ್ಮ ನಾಯಕರು ಯಡಿಯೂರಪ್ಪನವರಿಗೂ ಹಾಗೆ ಎಲ್ಲ ಜಗದೀಶ್ ಶೆಟ್ಟರ್ ಎಲ್ಲ ಮುಖಂಡರುಗಳಿಗೂ ಸಚಿವರಿಗೂ ತಮ್ಮೆಲ್ಲರಿಗೂ ಮಾತೆಯರಿಗೂ ಮಾಧ್ಯಮ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಭಾರತ್ ಮಾತಾ ಕಿ. ಧನ್ಯವಾದಗಳು.
ಧನ್ಯವಾದಗಳು ಶ್ರೀಯುತ ರೇಣುಕಾಚಾರ್ಯರಿಗೆ.